ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಆನ್ಲೈನ್ ಗೇಮ್, ಆನ್ಲೈನ್ ಬೆಟ್ಟಿಂಗ್ ಇದೆಯಲ್ಲ, ಎಂದಿಗೂ ಕೂಡ ಒಳ್ಳೆಯದಲ್ಲ. ಒಂದಲ್ಲ ಒಂದು ದಿನ ಮನುಷ್ಯ ಪರಿತಪಿಸುವಂತೆ ಮಾಡುತ್ತೆ, ಅಥವಾ ಆತನ ಬದುಕನ್ನು ಸರ್ವನಾಶ ಮಾಡುತ್ತೆ, ಅಥವಾ ಬೀದಿಗೆ ತಂದು ನಿಲ್ಲಿಸಿ ಬಿಡುತ್ತೆ. ಇತ್ತೀಚೆಗಂತೂ ಈ ಹಾವಳಿ ವಿಪರೀತ ಅಂದ್ರೆ ವಿಪರೀತ ಆಗಿಬಿಟ್ಟಿದೆ. ಅದೆಷ್ಟೋ ಮಂದಿ ಪರಿತಪಿಸೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ, ಕೆಟ್ಟ ಮೇಲೆ ಬುದ್ಧಿಯನ್ನ ಕಲಿತಾ ಇದ್ದಾರೆ. ಹೀಗಾಗಿ ಒಂದಷ್ಟು ಜನರಲ್ಲಿ ಜಾಗೃತಿ ಮೂಡ್ಲಿ ಎನ್ನುವ ಕಾರಣಕ್ಕಾಗಿ ಈ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಈ ಘಟನೆ ಏನು ಅಂದ್ರೆ, ಓರ್ವ ಮನೆಗೆಲಸದ ಮಹಿಳೆ, ಆಕೆ ಮನೆಯ ಒಡತಿಯ ಮನಸ್ಸನ್ನ ಗೆದ್ದು ಬಿಟ್ಟಿದ್ಲು. ಹೀಗಾಗಿ ಮನೆ ಒಡತಿ ಏನ್ ಮಾಡ್ತಾರೆ, ಮನೆಗೆಲಸದ ಮಹಿಳೆಯ ಹೆಸರಲ್ಲಿ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿರ್ತಾರೆ. ಎಲ್ಲಿಯವರೆಗೆ ಅಂದ್ರೆ, ಅವರು ಈಗ ಇರುವಂತಹ ಐದು ಕೋಟಿ ಮೌಲ್ಯದ ಮನೆಯನ್ನೂ ಕೂಡ ಮನೆಗೆಲಸದ ಮಹಿಳೆಯ ಹೆಸರಿಗೆ ವಿಲ್ ಮಾಡಿಸಿ ಇರ್ತಾರೆ. ಅಷ್ಟರ ಮಟ್ಟಿಗೆ ಮನೆಗೆಲಸದ ಮಹಿಳೆ ಮೇಲೆ ಪ್ರೀತಿಯನ್ನು ತೋರಿಸ್ತಿರ್ತಾರೆ. ಈ ಕಾಲದಲ್ಲಿ ಇನ್ನೊಬ್ಬರಿಗೆ ಹತ್ತು ರೂಪಾಯಿ ಕೊಡೋದು ಕೂಡ ಕಷ್ಟ. ಅಂಥದ್ರಲ್ಲಿ ಮನೆ ಕೆಲಸ ಮಾಡ್ತಿದ್ದಂಥ ಮಹಿಳೆಗೆ ಆ ಪರಿಯಾಗಿ ಆಸ್ತಿಯನ್ನ ಮಾಡಿದ್ದಾರೆ ಅಂದ್ರೆ ನೀವು ಯೋಚನೆ ಮಾಡಿ ಮನೆಯ ಒಡತಿಯ ಹೃದಯ ವೈಶಾಲ್ಯತೆಯನ್ನ. ಆದ್ರೆ ಮನೆಗೆಲಸದ ಮಹಿಳೆ ಮನೆಯ ಒಡತಿಯ ನಂಬಿಕೆಯನ್ನ ಉಳಿಸ್ಕೊಂಡ್ರ? ಇಲ್ಲ, ನಂಬಿಕೆ ದ್ರೋಹವನ್ನ ಬಗೆದು ಬಿಡ್ತಾಳೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಇದೇ ಆನ್ಲೈನ್ ಬೆಟ್ಟಿಂಗ್ನ ಗೀಳು ವಿಪರೀತ ಅಂದ್ರೆ ವಿಪರೀತ ಹಂತಕ್ಕೆ ಹೋಗಿಬಿಟ್ಟಿರುತ್ತೆ. ಏನು ಅನ್ನೋದ್ರ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಮಹಿಳೆಯ ಹೆಸರು ಮಂಗಳ ಅಂತ ಹೇಳಿ. ಆ ಮಹಿಳೆಗೆ ಹೆಚ್ಚು ಕಡಿಮೆ ಹದಿನೆಂಟರಿಂದ ಹತ್ತೊಂಬತ್ತು ವಯಸ್ಸು ಇದ್ದಂಥ ಸಂದರ್ಭದಲ್ಲಿ ಈ ಜೆ ಪಿ ನಗರದ ಆಶಾ ಜಾಧವ್ ಅನ್ನುವಂಥವರ ಮನೆಗೆ ಕೆಲಸಕ್ಕೆ ಅಂತ ಸೇರ್ಕೊಂಡಿರ್ತಾಳೆ. ಈಗ ಆ ಮಹಿಳೆಯ ವಯಸ್ಸು ಮೂವತ್ತರಿಂದ ಮೂವತ್ತೊಂದರ ಆಸುಪಾಸಿಗೆ ಬಂದು ನಿಂತ್ಕೊಂಡಿರುತ್ತೆ. ಈ ಆಶಾ ಜಾಧವ್ ವಿಚಾರಕ್ಕೆ ಬರೋದಾದ್ರೆ, ಅವರಿಗೆ ಹೆಚ್ಚು ಕಡಿಮೆ ಒಂದು ಐವತ್ತಾರರಿಂದ ಐವತ್ತ ಏಳು ವಯಸ್ಸಿನ ಆಸುಪಾಸು. ತುಂಬಾ ವರ್ಷಗಳ ಹಿಂದೆ ಗಂಡನನ್ನ ಕಳ್ಕೊಂಡಿರ್ತಾರೆ. ಇದ್ದಿದ್ದು ತಾಯಿ ಮಾತ್ರ, ಅವರು ಕೂಡ ಹಾಸಿಗೆಯನ್ನ ಹಿಡಿದಿರ್ತಾರೆ. ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲ ಕಡೆಗಳಲ್ಲೂ ಕೂಡ ಇರುತ್ತೆ. ಬೆಂಗಳೂರಿನ ಬೇರೆ ಬೇರೆ ಕಡೆಗಳಲ್ಲಿ ಕೋಟಿ ಕೋಟಿ ಬೆಲೆ ಬಾಳುವಂಥ ಮನೆ, ಸೈಟು, ಅದು ಇದು ಎಲ್ಲವನ್ನೂ ಕೂಡ ಅವರು ಸಂಪಾದನೆ ಮಾಡಿರ್ತಾರೆ. ಈ ಮಂಗಳ ಮನೆಗೆಲಸಕ್ಕೆ ಬಂದು ಸೇರ್ಕೊಂಡ ಬಳಿಕ ಆಶಾ ಜಾಧವ್ ತಾಯಿಯನ್ನ, ಅಂದ್ರೆ ಅನಾರೋಗ್ಯ ಪೀಡಿತರಾಗಿದ್ದ ತಾಯಿಯನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಅವರ ಆರೋಗ್ಯದ ವಿಚಾರದಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅವರೇ ನೋಡ್ಕೊಳ್ತಿರ್ತಾರೆ. ಬರ್ತಾ ಬರ್ತಾ ಮಂಗಳ ಎಷ್ಟರ ಮಟ್ಟಿಗೆ ನಂಬಿಕೆಯನ್ನ ಗಳಿಸ್ಕೊಂಡು ಇರ್ತಾಳೆ ಅಂತಂದ್ರೆ, ಇಡೀ ಮನೆಯ ಜವಾಬ್ದಾರಿಯನ್ನ ಆಶಾ ಜಾಧವ್ ಮಂಗಳಾಗೆ ಕೊಟ್ಟಿರ್ತಾರೆ. ಭಾರಿ ಜನಪ್ರಿಯತೆ ಪಡೆಯುತ್ತಿರುವ seven sands tourism company Puri ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ಮೂವತ್ತೊಂದು ಸಾವಿರದ ಏಳ್ನೂರು ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಾಲ್ಕು ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ ಒಂಬತ್ತನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಅಂದ್ರೆ ಕೇವಲ ಮನೆಗೆಲಸ ಮಾಡೋದು ಮಾತ್ರ ಅಲ್ಲ, ಮನೆಯ ಆಗು ಹೋಗುಗಳನ್ನು ನಿರ್ವಹಿಸೋದು ಎಲ್ಲವನ್ನೂ ಕೂಡ ಮಂಗಳ ನೋಡ್ಕೊಳ್ತಿರ್ತಾಳೆ. ಬರ್ತಾ ಬರ್ತಾ ಆಶಾ ಜಾಧವ್ಗೆ ಹೇಗಾಗ್ಬಿಡುತ್ತೆ ಅಂದ್ರೆ, ಅವ್ರಿಗೆ ಮಕ್ಕಳು ಕೂಡ ಇರೋದಿಲ್ಲ, ಗಂಡ ಕೂಡ ಇರೋದಿಲ್ಲ, ಇದ್ದಿದ್ದು ತಾಯಿ ಮಾತ್ರ. ಹೀಗಾಗಿ ಮಂಗಳ ಮೇಲೆ ಅವರು ತುಂಬಾನೇ ಡಿಪೆಂಡ್ ಆಗಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಮಂಗಳನ್ನ ಮಗಳ ರೀತಿಯಲ್ಲಿ ಟ್ರೀಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಎಲ್ಲಿಯವರೆಗೆ ಅಂದ್ರೆ, ಪ್ರತಿ ವರ್ಷದ ಬರ್ತಡೆಯ ಸಂದರ್ಭದಲ್ಲಿ ಮಂಗಳಾಗೆ ಒಂದಲ್ಲ ಒಂದು ಸರ್ಪ್ರೈಸ್ ಅನ್ನ ಕೊಡ್ತಾ ಇದ್ರು. ಯಾವ ರೀತಿಯಾಗಿ ಅಂದ್ರೆ, ವಿದೇಶಕ್ಕೆ ಹೋಗಿ ಆಕೆಯ ಬರ್ತಡೆಯನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಮಂಗಳನ ಇಷ್ಟಪಡ್ತಾ ಇದ್ರು, ಅಥವಾ ಮಗಳ ರೀತಿಯಲ್ಲಿ ಅವ್ರು ನೋಡ್ಕೊಳ್ತಾ ಇದ್ರು. ಎಲ್ಲವೂ ಕೂಡ ಸಲೀಸಾಗಿ ಸಾಕ್ತಾ ಇತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಈ ಮಂಗಳಾಗೆ ಏನಾಗ್ಬಿಟ್ಟಿತ್ತು ಅಂದ್ರೆ, ವಿಪರೀತ ಅಂದ್ರೆ ವಿಪರೀತ ಆನ್ಲೈನ್ ಬೆಟ್ಟಿಂಗ್ನ ಹುಚ್ಚು ಶುರುವಾಗಿಬಿಟ್ಟಿತ್ತು. ಈ ವಿಚಾರ ಆಶಾ ಜಾಧವ್ಗೆ ಗೊತ್ತಾಗ್ತಿದ್ದ ಹಾಗೆ ಅವರು ಒಂದಷ್ಟು ಬಾರಿ ಬುದ್ಧಿವಾದವನ್ನ ಹೇಳಿದ್ರಂತೆ. ಅವರಿಗೆ ಆನ್ಲೈನ್ ಬೆಟ್ಟಿಂಗ್ನ ಬಗ್ಗೆ ಹೆಚ್ಚಿನ ಅರಿವಿರಲಿಲ್ಲ. ಆದ್ರೆ ಮಂಗಳ ಎಲ್ಲೋ ಹಣವನ್ನ ಪೋಲ್ ಮಾಡ್ತಿದ್ದಾಳೆ ಅಥವಾ ಕಳ್ಕೊಳ್ತಿದ್ದಾಳೆ ಎನ್ನುವಂಥ ವಿಚಾರ ಗೊತ್ತಿತ್ತು. ಆ ಕಾರಣಕ್ಕಾಗಿ ಬುದ್ಧಿ ಮಾತೆಲ್ಲವನ್ನು ಕೂಡ ಹೇಳ್ಬಿಟ್ಟಿದ್ರಂತೆ. ಆದ್ರೆ ಅದು ಎಲ್ಲಿವರೆಗೆ ಬಂದುಬಿಟ್ಟಿತ್ತು ಅಂದ್ರೆ, ಇದೇ ಮಂಗಳ ಹೆಸರಿಗೆ ಈ ಆಶಾ ಜಾಧವ್ ಏನ್ ಮಾಡಿರ್ತಾರೆ ಅಂದ್ರೆ, ಅವರ ತಾಯಿ ತೀರ್ಕೊಂಡ ಬಳಿಕ ಅನಾರೋಗ್ಯ ಪೀಡಿತರಾಗಿದ್ದ ತಾಯಿಯೂ ಕೂಡ ಒಂದಷ್ಟು ವರ್ಷಗಳ ಹಿಂದೆ ತೀರ್ಕೊಂಡು ಬಿಡ್ತಾರೆ. ನಾನಾಗ್ಲೇ ಹೇಳಿದ ಹಾಗೆ ಮಕ್ಕಳು ಕೂಡ ಇರೋದಿಲ್ಲ, ಗಂಡ ಕೂಡ ಇರೋದಿಲ್ಲ, ಇದ್ದಿದ್ದು ಆಶಾ ಜಾಧವ್ ಮಾತ್ರ. ಅವರ ಜೊತೆಗೆ ಇದ್ದಿದ್ದು ಈ ಮನೆಗೆಲಸದ ಮಹಿಳೆಯೇ ಮಾತ್ರ. ಹೀಗಾಗಿ ಆಶಾ ಜಾಧವ್ ಯೋಚನೆಯನ್ನ ಮಾಡ್ತಾರೆ, ನಾನು ಕೂಡ ಸತ್ತು ಹೋಗ್ಬಿಟ್ರೆ ಈ ಆಸ್ತಿಯನ್ನ ಯಾರು ಅನುಭವಿಸ್ತಾರೆ, ಹೀಗಾಗಿ ಇಷ್ಟು ವರ್ಷಗಳಿಂದ ಸೇವೆಯನ್ನ ನಮಗೆ ಸಲ್ಲಿಸ್ತಾ ಇದ್ದಾಳೆ, ಜೊತೆಗೆ ನಾನು ಕೂಡ ಮಗಳ ರೀತಿಯಲ್ಲಿ ಆಕೆಯನ್ನು ಭಾವಿಸ್ಬಿಟ್ಟಿದ್ದೇನೆ ಅಂತ ಹೇಳಿ ಒಂದೂವರೆ ಕೋಟಿ ರೂಪಾಯಿ ಮೌಲ್ಯದ ಅವರ ಮನೆಯೊಂದನ್ನ ಈ ಮಂಗಳ ಹೆಸರಿಗೆ ಮಾಡಿರ್ತಾರೆ ಆಶಾ ಜಾಧವ್. ಈ ಮಂಗಳ ಏನ್ ಮಾಡ್ಬೇಕು ಹೇಳಿ? ಆಕೆಗೆ ಯಾವಾಗ ದುಡ್ಡು ಬರೋದಿಕ್ಕೆ ಶುರುವಾಗಿಬಿಡುತ್ತೋ, ಯಾವಾಗ ಆಶಾ ಜಾಧವ್ ಮಗಳ ರೀತಿಯಲ್ಲಿ ಟ್ರೀಟ್ ಮಾಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೋ, ಮಂಗಳ ನಿಜವಾಗ್ಲೂ ನಾನು ಶ್ರೀಮಂತರ ಮನೆಯ ಹೆಣ್ಮಗಳು ಎನ್ನುವ ರೀತಿಯಲ್ಲಿ ಬಿಹೇವ್ ಮಾಡೋದಿಕ್ಕೆ ಶುರು ಮಾಡ್ಕೊಂಡಿರ್ತಾಳೆ. ಯಾವ್ಯಾವ ಹುಚ್ಚನ್ನ ಆಕೆ ಬೆಳೆಸ್ಕೊಳ್ತಾಳೆ ಅಂದ್ರೆ, ಒಂದು ಈ ಪಬ್ಗೆ ಹೋಗೋದು, ಅಲ್ಲಿ ಡ್ಯಾನ್ಸ್ ಮಾಡೋದು, ಮೋಜು ಮಸ್ತಿಯನ್ನ ಮಾಡೋದು, ಅದೆಲ್ಲವೂ ಕೂಡ ಆರಂಭ ಆಗಿರುತ್ತೆ. ಇನ್ನೊಂದು ಕಡೆಯಿಂದ ಬಾಯ್ ಫ್ರೆಂಡ್ ಕೂಡ ಒಬ್ಬ ಇರ್ತಾನೆ, ಆತನಿಗೋಸ್ಕರ ಲಕ್ಷಾಂತರ ರೂಪಾಯಿ ಹಣವನ್ನ ಈಕೆ ಖರ್ಚು ಮಾಡ್ತಿರ್ತಾಳಂತೆ. ಯಾಕಂದ್ರೆ ಈಕೆ ದುಡಿದಂತ ಹಣ ಅಂತೂ ಅಲ್ವೇ ಅಲ್ಲ, ಯಾರೋ ಪಾಪ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದಂತ ಹಣ ಪುಕ್ಸಟೆ ಇವಳಿಗೆ ಸಿಗ್ತಾ ಇತ್ತು, ಅಥವಾ ಆರಾಮಾಗಿ ಈಕೆ ಇವಳಿಗೆ ಸಿಗ್ತಾ ಇತ್ತು, ಅದೆಲ್ಲವನ್ನು ಕೂಡ ನೀರಿನ ರೀತಿಯಲ್ಲಿ ಈಕೆ ಖರ್ಚು ಮಾಡ್ತಿರ್ತಾಳೆ. ಇದು ಒಂದು ಹಂತಕ್ಕೆ ಒಂದು ಹಂತಕ್ಕೆ ಈ ಪಬ್ಬು, ಪಾರ್ಟಿ, ಬಾಯ್ ಫ್ರೆಂಡು ಈ ರೀತಿಯ ಖರ್ಚೆಲ್ಲವೂ ಕೂಡ ಹೋಗ್ತಾ ಇತ್ತು. ಹೋಗ್ತಾ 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 ಮಿತಿ ಮೀರಿ ಯಾವಾಗ ಹಣ ಇನ್ನಷ್ಟು ಜಾಸ್ತಿ ಬರೋದಕ್ಕೆ ಶುರುವಾಯ್ತು, ಒಂದೂವರೆ ಕೋಟಿ ಮನೆ ಈಕೆ ಹೆಸರಿಗೆ ಬಂದುಬಿಡ್ತೋ, ಅದಾದ ಬಳಿಕ ಶುರುವಾಗಿದ್ದು ಈ ಆನ್ಲೈನ್ ಬೆಟ್ಟಿಂಗ್ನ ಶೋಕಿ. ಯಾರೋ ಕಲಿಸ್ಬಿಟ್ರು, ಈಕೆಗೂ ಕೂಡ ಆ ಶೋಕಿ ಆರಂಭ ಆಗಿಬಿಡ್ತು. ಬರ್ತಾ ಬರ್ತಾ ಎಲ್ಲಿವರೆಗೆ ತಂದು ನಿಲ್ಲಿಸ್ತು ಅಂದ್ರೆ, ಈಕೆಗೆ ಆ ಆನ್ಲೈನ್ ಬೆಟ್ಟಿಂಗ್ನಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಅದಕ್ಕೆ ಬೇಕಾದಷ್ಟು ಹಣವನ್ನ ಸುರಿಯೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಲು. ಯಾಕಂದ್ರೆ ಈಕೆ ಬೆವರು ಸುರಿಸಿ ದುಡ್ದಿದ್ರೆ, ಬಹಳ ಕಷ್ಟಪಟ್ಟು ದುಡ್ದಿದ್ರೆ ದುಡ್ಡಿನ ಬೆಲೆ ಆಕೆಗೆ ಗೊತ್ತಾಗ್ತಿತ್ತು. ಆದ್ರೆ ಬೆವರು ಸುರಿಸಿಲ್ಲ, ಕಷ್ಟಪಟ್ಟಿಲ್ಲ, ಒದ್ದಾಡಿಲ್ಲ, ತಲೆ ಕೆಡ್ಸ್ಕೊಂಡಿಲ್ಲ, ಏನೂ ಇಲ್ಲ. ಪುಕ್ಸಟೆ ಯಾರೋ ಸಂಪಾದನೆ ಮಾಡಿದಂತ ಹಣ ಪ್ರೀತಿಯಿಂದ ಗೌರವದಿಂದ ಈಕೆಗೆ ಕೊಡ್ತಾ ಇದ್ರು. ಹೀಗಾಗಿ ಹಣದ ಬೆಲೆ ಗೊತ್ತಾಗ್ಲೇ ಇಲ್ಲ. ಆನ್ಲೈನ್ ಬೆಟ್ಟಿಂಗ್ಗೆ ಯಾರು ದುಡ್ಡು ಹೋದ್ರೆ ನನಗೇನು ಎನ್ನುವ ರೀತಿಯಲ್ಲಿ ಅದರಲ್ಲಿ ಬೇಕಾದಷ್ಟು ಹಣವನ್ನ ಸುರಿಯೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಡುತ್ತೆ ಅಂದ್ರೆ, ನೀವು ನಂಬಲ್ಲ ಆದ್ರೆ ನಂಬಲೇಬೇಕು, ಆ ಒಂದೂವರೆ ಕೋಟಿ ರೂಪಾಯಿ ಬೆಲೆ ಬಾಳುವಂತ ಮನೆಯನ್ನ ಆಕೆ ಮಾರ್ಕೊಂಡು ಬಿಡ್ತಾಳೆ. ಆದ್ರೆ ಈ ವಿಚಾರ ಆಶಾ ಜಾಧವ್ಗೆ ಗೊತ್ತಿಲ್ಲ. ಅದಾದ ಬಳಿಕ ಅದನ್ನು ಮೀರಿ ಅದರ ಮೇಲೆ ನಲವತ್ತು ಲಕ್ಷ ರೂಪಾಯಿ ಆಕೆ ಸಾಲವನ್ನ ಮಾಡ್ಕೊಂಡಿರ್ತಾಳೆ. ಆ ಸಾಲವನ್ನ ಕಟ್ಟೋದಕ್ಕಾಗದೆ ಒದ್ದಾಡ್ತಾ ಇರ್ತಾಳೆ ಆಕೆ. ಆ ಸಂದರ್ಭದಲ್ಲಿ ಈ ವಿಚಾರ ಹೇಗೋ ಆಶಾ ಜಾಧವ್ಗೆ ಗೊತ್ತಾಗುತ್ತೆ. ಆಶಾ ಜಾಧವ್ ಏನ್ ಮಾಡ್ತಾರೆ ಅಂದ್ರೆ ಆ ನಲವತ್ತು ಲಕ್ಷ ಸಾಲವನ್ನು ಕೂಡ ತೀರಿಸ್ಬಿಡ್ತಾರೆ. ಯಾರೀ ಮಾಡ್ತಾರೆ ಹೀಗೆ? ಒಂದೂವರೆ ಕೋಟಿ ರೂಪಾಯಿ ಮೌಲ್ಯದ ಮನೆಯನ್ನ ಆಕೆ ಹೆಸರಿಗೆ ಬರೆದು ಆಕೆ ನಲವತ್ತು ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಾಗ ಆ ಸಾಲವನ್ನ ತೀರಿಸುವಂತ ಮನಸ್ಥಿತಿ ಇದೆಯಲ್ಲ, ನಿಜವಾಗ್ಲೂ ಆಶಾ ಜಾಧವ್ ಗ್ರೇಟ್. ಇಷ್ಟೆಲ್ಲವನ್ನು ಮಾಡಿರ್ತಾರೆ. ಆಗ್ಲೂ ಕೂಡ ಬುದ್ಧಿ ಮಾತನ್ನ ಹೇಳಿರ್ತಾರಂತೆ. ಆಗ ಆಕೆ ಹೇಳಿರ್ತಾಳೆ, ಇನ್ ಮುಂದೆ ನಾನು ಅಂಥ ಕೆಲಸ ಎಲ್ಲವನ್ನು ಕೂಡ ಮಾಡೋದಿಲ್ಲ ಅಂತ ಹೇಳಿ. ಅದಾದ ಬಳಿಕ ಆಶಾ ಜಾಧವ್ಗೆ ಇನ್ನೂ ಕೂಡ ಆಕೆ ಮೇಲೆ ಪ್ರೀತಿ ಜಾಸ್ತಿ ಆಯಿತು ಅಥವಾ ಏನನ್ಸ್ತೋ ಗೊತ್ತಿಲ್ಲ, ಅವರು ಈಗ ಇರುವಂತ ಜೆ ಪಿ ನಗರದ ಐದು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಮನೆಯನ್ನ ಆಕೆಯ ಹೆಸರಿಗೆ ವಿಲ್ ಮಾಡಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ಇರುವಂತ ಒಂದಷ್ಟು ಆಸ್ತಿಗಳನ್ನು ಕೂಡ ಆಕೆಯ ಹೆಸರಿಗೆ ವಿಲ್ ಮಾಡಿರ್ತಾರೆ. ಯಾರಿಗೆ? ಈ ಆಶಾ ಜಾಧವ್ ಅವರು ಮಂಗಳ ಹೆಸರಿಗೆ. ಇಷ್ಟೆಲ್ಲ ಆಗಿರುತ್ತೆ. ಆದ್ರೆ ಮಂಗಳ ಮಾತ್ರ ಆನ್ಲೈನ್ ಬೆಟ್ಟಿಂಗ್ನ ಹುಚ್ಚನ್ನ ಬಿಟ್ಟಿರೋದಿಲ್ಲ. ಯಾವಾಗ ಅದು ಮಿತಿಮೀರೋದಕ್ಕೆ ಶುರುವಾಗ್ಬಿಡುತ್ತೋ ಆಶಾ ಜಾಧವ್ ಗಮನಕ್ಕೆ ಬರುತ್ತೆ. ಅವರು ಮತ್ತೆ ಕರೆದು ಬುದ್ಧಿವಾದವನ್ನ ಹೇಳ್ತಾರೆ, ನಿನಗೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಂಡಿದ್ದೇನೆ, ಮಗಳ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದೇನೆ, ದಯವಿಟ್ಟು ಹೀಗೆಲ್ಲ ಮಾಡೋದಕ್ಕೆ ಹೋಗಬೇಡ, ನಿನ್ನ ಹೆಸರಿಗೆ ಆಸ್ತಿ ಗೀಸ್ತಿ ಎಲ್ಲವನ್ನೂ ಕೂಡ ಮಾಡಿಟ್ಟಿದ್ದೇನೆ ಅಂತ ಹೇಳಿ. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಬ್ಬರ ನಡುವೆ ಜಗಳ ಆಗ್ಬಿಡುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗ್ಬಿಡುತ್ತೆ ಮಂಗಳ ಮತ್ತೆ ಆಶಾ ಜಾಧವ್ ನಡುವೆ. ಹೀಗಾಗಿ ಮಂಗಳ ಏನ್ ಮಾಡ್ತಾಳೆ, ಈಗಾಗಲೇ ನನ್ನ ಹೆಸರಿಗೆ ಮನೆಯನ್ನ ವಿಲ್ ಮಾಡಿಟ್ಟಾಗಿದೆ, ಬೇಕಾದಷ್ಟು ಆಸ್ತಿಯನ್ನು ಕೂಡ ಮಾಡಿಟ್ಟಾಗಿದೆ, ಇನ್ನು ಅವ್ರ ಮನೇಲಿ ಕೆಲಸ ಮಾಡಿ ನಾನು ಇನ್ನೇನು ಮಾಡಬೇಕು ಎನ್ನುವಂಥ ಅಹಂನಿಂದ ಆಕೆ ಅಥವಾ ಈ ಆನ್ಲೈನ್ ಬೆಟ್ಟಿಂಗ್ ಹುಚ್ಚು, ಪಬ್ಬು, ಪಾರ್ಟಿ, ಬಾಯ್ ಫ್ರೆಂಡ್ ಇದೆಲ್ಲವೂ ಕೂಡ ಮಿತಿ ಮೀರಿ ಬಿಟ್ಟಿತ್ತಲ್ಲ. ಹೀಗಾಗಿ ಒಂದು ತಿಂಗಳ ಹಿಂದೆ ಆಕೆ ಕೆಲಸವನ್ನ ಬಿಟ್ಟಿದ್ಲು. ಬರೀ ಕೆಲಸವನ್ನ ಬಿಟ್ಟಿರ್ಲಿಲ್ಲ ಆಕೆ, ಹೋಗೋದು ಹೋಗ್ತೀನಿ ಒಂದಷ್ಟು ಎತ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಎಲ್ಲ ಜವಾಬ್ದಾರಿಯನ್ನ ಕೊಟ್ಬಿಟ್ಟಿದ್ರಲ್ಲ. ಮನೆಯಲ್ಲಿ ಇದ್ದಂತ ಬೀರುವಿನಿಂದ ಅರವತ್ತೊಂದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಮತ್ತೆ ಬೆಳ್ಳಿಯನ್ನ ಕತ್ಕೊಂಡು ಆಕೆ ಹೊರಟೋಗ್ಬಿಟ್ಟಿದ್ಲು. ಅಷ್ಟು ಮಾತ್ರ ಅಲ್ಲ, ಒರಿಜಿನಲ್ ಬೀಗ ಇತ್ತಲ್ಲ ಅದನ್ನ ಯಾವುದೋ ಒಂದು ಬೇರೆ ಕಡೆಗೆ ಎಸ್ತು ಯಾರಿಗೂ ಸಿಗದ ರೀತಿಯಲ್ಲಿ ಆಕೆ ಕೆಲಸವನ್ನ ಬಿಟ್ಟು ಹೊರಟೋಗ್ಬಿಟ್ಟಿದ್ಲು. ಅಥವಾ ಇದೇ ಪ್ಲಾನ್ ಮಾಡಿ ಆಕೆ ಕೆಲಸವನ್ನ ಬಿಟ್ಟು ಅಥವಾ ಜಗಳವನ್ನ ಮಾಡ್ಕೊಂಡು ಹೊರಟೋದ್ಲು ಏನೋ ಗೊತ್ತಿಲ್ಲ, ಆಕೆ ಅಲ್ಲಿಂದ ಒಟ್ಟಾರೆ ಹೊರಟೋಗಿದ್ದಾಳೆ. ಇವರು ಬೀಗ ಹುಡುಕಿದ್ದಾರೆ, ಬೀಗ ಸಿಕ್ಕಿಲ್ಲ, ಬೀಗ ಎಲ್ಲೋ ಕಳೆದು ಹೋಗಿದೆ ಎನ್ನುವ ಕಾರಣಕ್ಕೆ ಸ್ವಲ್ಪ ಟೈಮ್ ಸುಮ್ಮನೆ ಇರ್ತಾರೆ ಆಶಾ ಜಾಧವ್. ಆದರೆ ಇತ್ತೀಚೆಗೆ ದೀಪಾವಳಿ ಸಂದರ್ಭದಲ್ಲಿ ಚಿನ್ನವನ್ನ ಧರಿಸಬೇಕು ಎನ್ನುವ ಕಾರಣಕ್ಕಾಗಿ ನಕಲಿ ಕೀಯನ್ನ ಮಾಡಿಸಿ ಬೀರುವನ್ನ ಓಪನ್ ಮಾಡಿದಾಗ ಅದರಲ್ಲಿ ಚಿನ್ನ ಇರೋದಿಲ್ಲ. ಆಗ ಆಶಾ ಜಾಧವ್ಗೆ ಏನನ್ಸುತ್ತೆ, ಯಾರೋ ಅಪರಿಚಿತರು ಚಿನ್ನವನ್ನ ಕತ್ಕೊಂಡು ಹೋಗಿರ್ಬೇಕು ಅಂತ ಹೇಳಿ ಜೆ ಪಿ ನಗರ ಪೊಲೀಸರಿಗೆ ಅವರು ಹೋಗಿ ದೂರನ್ನ ಕೊಡ್ತಾರೆ.
ಜೆ ಪಿ ನಗರ ಪೊಲೀಸರು ಒಂದಷ್ಟು ಕಡೆಗಳಲ್ಲೆಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ. ಆಗ ನೋಡಿದಾಗ ಒಂದು ತಿಂಗಳ ಹಿಂದೆ ಮನೆಗೆಲಸದ ಮಹಿಳೆ ಕೆಲಸವನ್ನ ಬಿಟ್ಟಿರ್ತಾರೆ. ಹೀಗಾಗಿ ಆಶಾ ಜಾಧವ್ ಮಂಗಳ ಮೇಲೆ ಅವರಿಗೆ ಡೌಟ್ ಬರುತ್ತೆ. ಆಗ ಆಶಾ ಹೇಳ್ತಾರಂತೆ, ಮಂಗಳ ಅಂತ ಹೆಣ್ಮಗಳಲ್ಲ, ದಯವಿಟ್ಟು ಆಕೆಯನ್ನ ವಿಚಾರಿಸೋದಾಗ್ಲಿ ಆಕೆ ಮೇಲೆ ಅನುಮಾನ ಪಡೋದಾಗ್ಲಿ ದಯವಿಟ್ಟು ನೀವು ಮಾಡೋದಕ್ಕೆ ಹೋಗ್ಲೇಬಾರ್ದು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾರಂತೆ. ಆದ್ರೆ ಪೊಲೀಸರು ದೂರು ದಾಖಲಾದ ಬಳಿಕ ತಮ್ಮ ಕರ್ತವ್ಯವನ್ನ ಮಾಡಲೇಬೇಕಲ್ಲ, ಹೀಗಾಗಿ ಸಾಕ್ಷಿ ಸಿಗುವವರೆಗೂ ಕೂಡ ಸುಮ್ಮನಿದ್ರು. ಅದಾದ ಬಳಿಕ ಸಿ ಡಿ ಆರ್ ಅನ್ನ ಪರಿಶೀಲಿಸಿದಾಗ, ಅಂದ್ರೆ ಕಾಲ್ ರೆಕಾರ್ಡ್ಸ್ ಅನ್ನ ಪರಿಶೀಲಿಸಿದಾಗ ಅವರಿಗೆ ಒಂದಷ್ಟು ಡೌಟ್ ಬರೋದಕ್ಕೆ ಶುರುವಾಗುತ್ತೆ. ಅದರ ಆಧಾರದ ಮೇಲೆ ಒಂದಷ್ಟು ವೈಜ್ಞಾನಿಕ ಸಾಕ್ಷಿಯನ್ನ ಕಲೆ ಹಾಕಿ ಈ ಮಂಗಳಾಳನ್ನ ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಎಲ್ಲ ವಿಚಾರವೂ ಕೂಡ ಬಯಲಾಗಿ ಬಿಡುತ್ತೆ. ಅದಾದ ನಂತರ ಆಶಾ ಜಾಧವ್ಗೆ ಈ ವಿಚಾರ ಗೊತ್ತಾಗುತ್ತೆ. ಆದ್ರೆ ಆಶಾ ಜಾಧವ್ಗೆ ಇದ್ಯಾವುದು ಕೂಡ ಹೊಸತಾಗಿರ್ಲಿಲ್ಲ. ಆಕೆ ಒಂದೂವರೆ ಕೋಟಿ ಮನೆ ಮಾರ್ಕೊಂಡ ವಿಚಾರ ನಂತರ ಗೊತ್ತಾಗಿರುತ್ತೆ. ನಲವತ್ತು ಲಕ್ಷ ಸಾಲ ಮಾಡ್ಕೊಂಡಾಗ್ಲೂ ಇವರೇ ತೀರಿಸಿರ್ತಾರೆ. ಆಕೆ ಹಾದಿ ತಪ್ಪಿದ್ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ಆಶಾ ಜಾಧವ್ ಹೇಳ್ತಾರಂತೆ, ಆಕೆ ಆಗಿದ್ದಾಗೋಯ್ತು, ಆಕೆನೆ ಬಿಟ್ಬಿಡಿ, ಎಲ್ಲೋ ಹೋಗಿ ಬದುಕರ ನಡೆಸ್ಕೊಳ್ಳಿ, ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ. ಎಂಥ ಮನಸ್ಸ್ರಿ, ಇಂಥವ್ರು ಬಹಳ ಅಪರೂಪ. ಆದರೆ ಪೊಲೀಸರು ತಮ್ಮ ಕರ್ತವ್ಯವನ್ನು ಮಾಡಲೇಬೇಕಿತ್ತು. ಹೀಗಾಗಿ ಮಂಗಳನ್ನ ಅರೆಸ್ಟ್ ಮಾಡಿದ್ದಾರೆ. ನೀವು ಯೋಚನೆ ಮಾಡಿ, ಈ online betting, pub, party, boy friend ಯಾವ ಶೋಕಿ ಇಲ್ಲದೆ ಇದ್ದಿದ್ರೆ ಈ ಮಂಗಳ ಅದೆಂತಹ ಅದ್ಧೂರಿಯಾದಂಥ ಬದುಕನ್ನು ನಡೆಸ್ಬೋದಿತ್ತು ಅಂತ.